ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to Siri Enterprise. So friends, ಈ ವಿಡಿಯೋದಲ್ಲಿ ನಮ್ಮ ಸಿರಿ ಎಂಟರ್ಪ್ರೈಸ್ ಆನ್ಲೈನ್ ಸರ್ವಿಸ್ ಬ್ರಾಂಚಲ್ಲಿ ಜನವರಿ ತಿಂಗಳ 2026ರಲ್ಲಿ ಯಾರೆಲ್ಲ ಪೇಮೆಂಟ್ನ ತಗೊಂಡಿದ್ದಾರೆ, ಯಾರೆಲ್ಲ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿದ್ದಾರೆ, ಯಾರೆಲ್ಲ ಏನು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಅಂತೇಳಿ ಸಂಪೂರ್ಣವಾಗಿ ವಿಡಿಯೋ ನೋಡೋದ್ರ ಮುಖಾಂತರ ನೀವು ತಿಳ್ಕೊಬೋದು. ಹಾಗೆ ಭಾಳಷ್ಟು ಜನಕ್ಕೆ ಲೈಕ್ ಇನ್ನೂ ಸಿರಿ ಎಂಟರ್ಪ್ರೈಸ್ ಬಗ್ಗೆ ನೋಡಿ ತಿಳ್ಕೊಂಡಿದ್ರು ಕೂಡ ಎಲ್ಲೋ ಒಂದು ಕಡೆ ಅನುಮಾನಗಳು ಒಳಗಡೆ ಇದ್ದೇ ಇರುತ್ತೆ. ಆನ್ಲೈನ್ ಸರ್ವಿಸ್ ಬ್ರಾಂಚ್ ಅಂತ ಹೇಳ್ತಾರೆ, ಯಾವ ರೀತಿನಪ್ಪ ಟ್ರಸ್ಟ್ ಮಾಡೋದು ಅಂತೇಳಿ. ಅದಕ್ಕೆ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಕ್ಲಾರಿಟಿ ಅನ್ನೋದನ್ನ ಕೊಟ್ಟಿದ್ದೀನಿ. ಬಟ್ ಈ ಒಂದು ವಿಡಿಯೋನ ನೋಡೋದ್ರ ಮುಖಾಂತರ ಸೊ ನಿಮಗೆ ಇನ್ನೂ ಸಂಪೂರ್ಣವಾಗಿ ಒಂದು ನಂಬಿಕೆ ಬರುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. So friends, first of all ನಮ್ಮ ಸಿರಿ ಎಂಟರ್ಪ್ರೈಸ್ನ ಟ್ರಸ್ಟ್ ಮಾಡಿ ಎನ್ರೋಲ್ ಮಾಡಿಕೊಂಡು ಬಂದು ವರ್ಕ್ ಮಾಡಿ, ಸೊ ಜನಗಳಿಗೆ ಹೆಲ್ಪ್ ಆಗಲಿ ಅಂಥೇಳಿ ಅವ್ರಿಗೆ ಆದಂತಹ ಅನುಭವಗಳನ್ನ, ಫೀಡ್ಬ್ಯಾಕ್ಗಳನ್ನ ಯಾರೆಲ್ಲ ತಿಳಿಸ್ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಹೇಳಬೇಕು ಅಂದರೆ, ಇಲ್ಲಿ ತುಂಬ ಜನ ವರ್ಕ್ ಪೇಮೆಂಟ್ ಮತ್ತು ಫೀಡ್ಬ್ಯಾಕ್ ಕೊಟ್ಟಿರೋದು ಮಿಸ್ ಆಗಿದೆ. ಜನವರಿ 13ವರೆಗೂ ಯಾರ್ದೆಲ್ಲ ಪೇಮೆಂಟ್ ಫೀಡ್ಬ್ಯಾಕ್ ಇದೆ ಅದು 100% ಅಪ್ಲೋಡ್ ಮಾಡಿದ್ದೀನಿ. ಬಟ್ ಆಫ್ಟರ್ 14th ನನಗೆ ಸ್ವಲ್ಪ ಡಾಟಾ ಮಿಸ್ ಆಗಿರೋದ್ರಿಂದ ಅಪ್ಡೇಟ್ ಇಲ್ಲಿ ಸರಿಯಾಗಿ ಅಪ್ಲೋಡ್ ಆಗಿಲ್ಲ ಅಂತ ಅನ್ಕೋತೀನಿ. ಯಾರ್ದಾದ್ರೂ ಪೇಮೆಂಟ್ ಅಥವಾ ಫೀಡ್ಬ್ಯಾಕ್ ಅಥವಾ ವರ್ಕ್ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿರೋದು ಮಿಸ್ ಆಗಿದ್ರೆ ದಯವಿಟ್ಟು ಬೇಜಾರಾಗಬೇಡಿ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ನೀವೇನಾದರೂ ಹೊಸದಾಗಿ ನಮ್ಮ ಸಿರಿ ಎಂಟರ್ಪ್ರೈಸ್ ಆನ್ಲೈನ್ ಸರ್ವಿಸ್ ಬ್ರಾಂಚ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಮಿಸ್ ಮಾಡದೆ ಫಾಲೋ ಮಾಡಿ. ಮುಂದಿನ ದಿನಗಳಲ್ಲಿ ಬರುವಂತಹ ಅಪ್ಡೇಟ್ನ ಕೂಡ ನೀವು ಆರಾಮಾಗಿ ನೋಡ್ಬೋದು ಅಂತ ಹೇಳ್ತಾ, ಹಾಗೆ ಈ ಒಂದು ವರ್ಕ್ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ಸಂಪೂರ್ಣವಾಗಿ ಈ ವಿಡಿಯೋನ ನೋಡಿ. ನಾನು ನಮ್ಮಲ್ಲಿರುವಂತಹ ಡೇಟಾ ಎಂಟ್ರಿ, ಫ್ರೀಲಾನ್ಸರ್, ಟೆಲಿಕಾಲರ್ ಬಗ್ಗೆ ಸ್ವಲ್ಪ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಇದರಲ್ಲಿ ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಇದ್ರ ಮಾಹಿತಿ ಕಂಪ್ಲೀಟಾಗಿ ಆಲ್ರೆಡಿ ಅಪ್ಲೋಡ್ ಆಗಿದೆ ವೀಡಿಯೋಸು, ಚೆಕ್ ಮಾಡಿ. ಅಥವಾ ನಿಮ್ಗೆ ಏನಾದರೂ ಸಿಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಈ ಕೂಡಲೇ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಬೇಕಾಗಿರುವಂತಹ ವರ್ಕ್ ಬಗ್ಗೆ ಮಾಹಿತಿನ ತಿಳ್ಕೊಂಡು ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಅಲ್ಲೇ ನೀವು ಕ್ಲಾರಿಫೈ ಕೂಡ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ನಮ್ಮಲ್ಲಿ ಡೇಟಾ ಎಂಟ್ರಿ, ಫ್ರೀಲಾನ್ಸರ್, ಟೆಲಿಕಾಲರ್ ಇದು ಕಂಪ್ಲೀಟಾಗಿ ಮನೇಲೇ ಕುತ್ಕೊಂಡು ವರ್ಕ್ ಮಾಡೋದಾಗಿರುತ್ತೆ. ಸೊ ಈ ಮೂರು ವರ್ಕಲ್ಲೂ ನೀವು ತಿಂಗಳಿಗೆ ಏನೇ ಇಲ್ಲ ಅಂದ್ರೂ 15ರಿಂದ 20 ಸಾವಿರದವರೆಗೂ ಕೂಡ ದುಡಿಬೋದು. ಆಲ್ರೆಡಿ ದುಡಿತಿರುವಂಥವ್ರದ್ದು ಭಾಳಷ್ಟು ಜನದಿಲ್ಲಿ ಪೇಮೆಂಟ್ ಅನ್ನೋದನ್ನ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೀವು ಚೆಕ್ ಮಾಡ್ಕೋಬೋದು ಪ್ರತಿಯೊಂದೂ ಕೂಡ. ಅಥವಾ ಇನ್ನೂ ಕಂಪ್ಲೀಟಾಗಿ ಮಾಹಿತಿನ ಇದನ್ನು ನೋಡಬೇಕು ಫೀಡ್ಬ್ಯಾಕ್ನ ಅಂದರೆ ನನ್ನ Komala_Rekha ಇನ್ಸ್ಟಾಗ್ರಾಮ್ ಹೈಲೈಟ್ಸಲ್ಲಿ ಜನವರಿ ಮಂತು 2026 ಅಂತ ಚೆಕ್ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಕೂಡ ಅಲ್ಲಿ ಸಿಗುತ್ತೆ. ಸೊ ಫ್ರೆಂಡ್ಸ್, ನಮ್ಮ ಕರ್ನಾಟಕದಲ್ಲ, ಆಂಧ್ರ ಪ್ರದೇಶಲ್ಲೂ ಕೂಡ ನಮ್ಮ ಸಿರಿ ಎಂಟರ್ಪ್ರೈಸ್ ಬ್ರಾಂಚ್ ರೀಚ್ ಆಗಿದ್ದು, ಅಲ್ಲೂ ಕೂಡ ಫಸ್ಟ್ ಪ್ರಾಜೆಕ್ಟಲ್ಲೇ ಹೈಯೆಸ್ಟ್ ಪೇಮೆಂಟ್ ತೊಗೊಂಡಿರುವಂಥ ಸಂಧ್ಯಾ ಮೇಡಮ್ಗೆ ನಮ್ಮ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ತಿಳ್ಸೋಕೆ ಇಷ್ಟಪಡ್ತೀನಿ. ಸೊ ಅವರ ಒಂದು ಪೇಮೆಂಟ್ ಪ್ರೂಫ್ ಕೂಡ ನೀವು ಮುಂದೆ ನೋಡ್ತಾ ಹೋಗ್ತೀರಾ ಅಂತ ಹೇಳ್ತಾ, ಹಾಗೆ ಇವರು ಸೌಜನ್ಯ ಮಾಮು ಚಿಕ್ಕಮಂಗ್ಳೂರವರು. ನಮ್ಮಲ್ಲಿ 1 ಇಯರ್ ಕಂಪ್ಲೀಟ್ನ ಮಾಡಿ ಎರಡನೇ ವರ್ಷದ ಮೊದಲನೇ ಪೇಮೆಂಟು ₹12,445 ಡೇಟಾ ಎಂಟ್ರಿ ವರ್ಕಲ್ಲಿ ತೊಗೊಂಡಿದ್ದಾರೆ. ಸೊ ಈ ರೀತಿ ಬೆಸ್ಟ್ ಎಕ್ಸಾಂಪಲ್ಗಳು ಭಾಳಷ್ಟು ವೀಡಿಯೋಸ್ಗಳು ನೀವು ನಮ್ಮ ಚಾನಲಲ್ಲಿ ಚೆಕ್ ಮಾಡಿದ್ರೆ ಸಿಗುತ್ತೆ ಅಂತ ಹೇಳ್ತಾ, ಇನ್ನು ಡೇಟಾ ಎಂಟ್ರಿ, ಫ್ರೀಲಾನ್ಸರ್, ಟೆಲಿಕಾಲರ್ ಬಗ್ಗೆ ನಾನು ಚಿಕ್ಕದಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ ಈ ವಿಡಿಯೋದಲ್ಲಿ. ಎಸ್, ನೀವು ಡೇಟಾ ಎಂಟ್ರಿ ವರ್ಕ್ನ ಮಾಡಬೇಕು ಅಂದರೆ ನಿಮ್ಮ ಹತ್ರ ಮೊಬೈಲ್ ಅಥವಾ ಲ್ಯಾಪ್ಟಾಪ್, ಇಂಟರ್ನೆಟ್ ಇರಲೇಬೇಕು. ಸೊ ಇದು ಬಂದು ನಿಮಗೆ ಒನ್ ಇಯರ್ ಪ್ರಾಜೆಕ್ಟ್ ಆಗಿರುತ್ತೆ. ನಿಮಗೆ ಇಲ್ಲಿ ಪ್ರತಿ ಪ್ರಾಜೆಕ್ಟ್ಗೂ 15K salary ಇರುತ್ತೆ. ಇದು ಕಂಪ್ಲೀಟಾಗಿ ನಿಮ್ಮ ಫ್ರೀ ಟೈಮಲ್ಲಿ ವರ್ಕ್ ಮಾಡುವಂಥದ್ದಾಗಿರುತ್ತೆ. ಇಲ್ಲಿ ನಿಮಗೆ ಪ್ರತಿದಿನ 8 ಗಂಟೆಗಳ ಕಾಲಾವಕಾಶದಲ್ಲಿ ವರ್ಕ್ನ ಮಾಡಲಾಗುತ್ತೆ. ಸೊ ಒಂದು ಶಿಫ್ಟಲ್ಲಿ 4 ಅವರ್, ಒಂದು ಶಿಫ್ಟಲ್ಲಿ 4 ಅವರ್, ಡೈಲಿ ಟೂ ಶಿಫ್ಟ್ ವರ್ಕ್ನ ನೀವು ಮಾಡಬೇಕಾಗುತ್ತೆ. ಒಂದು ಶಿಫ್ಟಲ್ಲಿ 4 ಅವರ್ಸ್ ಇರುತ್ತೆ. ಅದು ಕೂಡ ನಿಮ್ಮ ಫ್ರೀ ಟೈಮ್ ಲಾಗಿನ್ ಮಾಡಿ, ಶಿಫ್ಟ್ನ ಸ್ಟಾರ್ಟ್ ಮಾಡಿ ವರ್ಕ್ನ ಮಾಡಿಕೊಂಡ್ರೆ ಕಂಟಿನ್ಯೂಸ್ ಆಗಿ ನೀವು ಟೈಮ್ ರನ್ ಆಗ್ತಿರುತ್ತೆ. ವರ್ಕ್ನ ಮಾಡಿಕೊಂಡು ಇಲ್ಲಿ ಫಸ್ಟ್ ಶಿಫ್ಟ್ನ ಕಂಪ್ಲೀಟ್ ಮಾಡ್ಕೋಬೋದಾಗಿರುತ್ತೆ. ಹಾಗೆ ಎರಡನೇ ಶಿಫ್ಟು ಅಷ್ಟೇ, ನಿಮ್ಮ ಫ್ರೀ ಟೈಮ್ ಲಾಗಿನ್ ಮಾಡಿ, ಇಮಿಡಿಯೇಟ್ ಮಾಡಲೇಬೇಕಂತೇನಿಲ್ಲ. ಎರಡನೇ ಶಿಫ್ಟನ್ನು ನಿಮ್ಮ ಫ್ರೀ ಟೈಮಲ್ಲಿ ಲಾಗಿನ್ ಮಾಡಿ, ಕಂಟಿನ್ಯೂಸ್ ಆಗಿ ಟೈಮ್ ರನ್ ಆಗ್ತಾ ಇರುತ್ತೆ. ಅದನ್ನು ನೀವು ಕೊಟ್ಟಿರುವಂಥ ಫಾರ್ಮ್ಗಳನ್ನ ನೋಡಿ ಫಿಲ್ ಮಾಡಿ, ದಿನಕ್ಕೆ 8 ಅವರ್ ಕಾಲಾವಕಾಶದಲ್ಲಿ ವರ್ಕ್ನ ಕಂಪ್ಲೀಟ್ ಮಾಡಿ, ಈ ಟೋಟಲ್ ಓವರಾಲ್ ಪ್ರಾಜೆಕ್ಟ್ನ ನೀವು ವಿತಿನ್ 40 ಡೇಸಲ್ಲಿ ಮುಗಿಸಿದ್ದೀರಾ ಅಂತಂದರೆ ನಿಮಗೆ ಪರ್ ಪ್ರಾಜೆಕ್ಟ್ 15K salary ಇರುತ್ತೆ. ಅದರಲ್ಲಿ ಎಲ್ಲವೂ ಸರಿ ಇತ್ತು ಅಂದರೆ ಮಾತ್ರ 15,000 ಸ್ಯಾಲ್ರಿ ಇರುತ್ತೆ. ಇನ್ ಕೇಸ್ ನೀವೇನಾದರೂ ಮಿಸ್ಟೇಕ್ಸ್ ಮಾಡಿದರೆ ನಿಮಗೆ ಡಿಡಕ್ಷನ್ ಮಾಡಿ ಸ್ಯಾಲ್ರಿ ಕೊಡಲಾಗುತ್ತೆ. ಅಥವಾ ನೀವು ಪ್ರಾಜೆಕ್ಟ್ನೇ ಕಂಪ್ಲೀಟ್ ಮಾಡಿಲ್ಲ ಅಂದರೆ ನಿಮಗೆ ಯಾವುದೇ ರೀತಿ ಸ್ಯಾಲ್ರಿ ಇರೋದಿಲ್ಲ. ಸೊ ಫ್ರೆಂಡ್ಸ್, ಇವತ್ತು ಒನ್ ಇಯರ್ ಅಲ್ಲಿ ಕಂಪ್ಲೀಟ್ ಮಾಡಿ ಎರಡನೇ ವರ್ಷ ಕಾಲಿಟ್ಟು ಆಲ್ರೆಡಿ ಪೇಮೆಂಟ್ ತೊಗೊಂಡಿರುವಂಥವ್ರದ್ದು ಸಾಕಷ್ಟು ಜನದ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಯಾರೆಲ್ಲ ರಿನ್ಯೂವಲ್ ಮಾಡ್ಕೊಂಡಿದ್ದಾರೆ ಸಾಫ್ಟ್ವೇರ್ ಅನ್ನೋದನ್ನ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಇಲ್ಲಿ ನಿಮಗೆ ರಿಜಿಸ್ಟ್ರೇಷನ್, ಇನ್ಸ್ಟಾಲೇಷನ್ ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ನೀವು ವರ್ಕ್ ಮಾಡುವಂಥ ಸಾಫ್ಟ್ವೇರಿಗಷ್ಟೇ ನೀವು 3.5ನ ಪೇ ಮಾಡಿ ಇಲ್ಲಿ ಸಾಫ್ಟ್ವೇರ್ನ ಬೈ ಮಾಡಿದ್ರೆ ಅದು ಒನ್ ಇಯರ್ವರೆಗೂ ವ್ಯಾಲಿಡಿಟಿ ಇರುತ್ತೆ. ಬಟ್ ಅದು ನಾನ್ ರೀಫಂಡಬಲ್ ಆಗಿರುತ್ತೆ. ಸೊ ಒನ್ ಇಯರಲ್ಲಿ ನೀವು ಎಷ್ಟು ಪ್ರಾಜೆಕ್ಟ್ನ ಬೇಕಾದ್ರೂ ತೊಗೊಂಡು ವರ್ಕ್ನ ಮಾಡಿ ಇಲ್ಲಿ ಪೇಮೆಂಟ್ನ ತೊಗೋಬೋದು. ಹಾಗೆ ನಿಮಗೆ ಡೇಟಾ ಎಂಟ್ರಿಗೆ ನಮ್ಮ ಕಡೆಯಿಂದ ಕಂಪ್ಲೀಟ್ ವಾಟ್ಸಪ್ ಸಪೋರ್ಟ್ ಅನ್ನೋದನ್ನ ಕೂಡ ಪ್ರೊವೈಡ್ ಮಾಡಿದ್ದೀವಿ. ನಿಮಗೆ 9 ಟು 5 ವರ್ಕಿಂಗ್ ಅವರ್ಸಲ್ಲಿ ನೀವು ಏನೇ ಕ್ವಶನ್ಸ್, ಎನ್ಕ್ವೈರೀಸ್ ಅಥವಾ ಸಾಫ್ಟ್ವೇರ್ ರಿಗಾರ್ಡಿಂಗ್ ಪೇಮೆಂಟ್ಸ್, ರಿಪೋರ್ಟ್ ಎಲ್ಲವೂ ಕೂಡ ನಾವಲ್ಲಿ ನಿಮಗೆ ಸಾರ್ಟ್ಔಟ್ ಮಾಡಿಕೊಡ್ತೀವಿ. ಹಾಗೆ ನೈಟ್ ವರ್ಕ್ ಮಾಡುವಂಥವ್ರಿಗೆ ಫೆಸಿಲಿಟೀಸು ಖಂಡಿತವಾಗ್ಲೂ ಇದೆ. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೂ ಕೂಡ ಆಫ್ಟರ್ 5 ನೀವು ಮೆಸೇಜ್ ಮಾಡಿದ್ರೆ ಖಂಡಿತ ನಾವು ಚಾನ್ಸಸ್ ಇತ್ತು ಅಂತಂದರೆ ಖಂಡಿತ ರಿಪ್ಲೈ ಅನ್ನೋದನ್ನ ಮಾಡಿಕೊಡ್ತೀವಿ. ಸೊ ಸ್ಟಾರ್ಟಿಂಗ್ ನೀವು ನ್ಯೂ ಜಾಯ್ನಿಂಗ್ ಆದಾಗ ಕಂಪ್ಲೀಟಾಗಿ ನೀವು ಯಾವುದೇ ಟೈಮಿಂಗ್ಸಲ್ಲೂ ಕೂಡ ನಮಗೆ ಡೌಟ್ಸ್ನ ಕ್ಲಾರಿಫೈ ಮಾಡ್ಕೊಳ್ಳೋದಕ್ಕೆ ಮೆಸೇಜ್ ಅಥವಾ ಕಾಲ್ ಮಾಡಿ ಕ್ಲಾರಿಟಿ ತೊಗೋಬೋದು. ಹಾಗೆ ನಿಮಗೆ ಅಡ್ಮಿನ್ ನಂಬರ್ ಅನ್ನೋದನ್ನ ಕೂಡ ಪ್ರೊವೈಡ್ ಮಾಡ್ತೀವಿ. ಅದರ ಮುಖಾಂತರ ನಿಮಗೆ ಸಾಫ್ಟ್ವೇರ್ ಪ್ರೊಸೀಜರ್ ಆಗಿರ್ಬೋದು, whatever software regarding everything ನಿಮಗೆ ಒನ್ ಇಯರ್ ಕಮ್ಯುನಿಕೇಷನ್ಸ್ ಮಾಡುವಂತಹ ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ಹಾಗೆ ನಿಮಗೆ ಪರ್ಸ್ನಲಿ ಒಂದು ಗ್ರೂಪ್ನ ಕೂಡ ಪ್ರೊವೈಡ್ ಮಾಡ್ತೀವಿ. ಅದರಲ್ಲಿ ಡೇಟಾ ಎಂಟ್ರಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳೇ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಫ್ರೀಲಾನ್ಸರ್ ವರ್ಕು, ಇದು ಕೂಡ ನಿಮ್ಮ ಫ್ರೀ ಟೈಮಲ್ಲಿ, ಫ್ಲೆಕ್ಸಿಬಲ್ ಟೈಮಲ್ಲಿ ವರ್ಕ್ನ ಮಾಡಿ ದಿನಕ್ಕೆ 500ರಿಂದ 2000 ರೂಪಾಯಿವರೆಗೂ ಕೂಡ ಅರ್ನಿಂಗ್ಸ್ ಅನ್ನೋದನ್ನ ನಮ್ಮಲ್ಲಿ ಆಲ್ರೆಡಿ ಮಾಡ್ತಾ ಇದ್ದಾರೆ. ಈ ಒಂದು ಫ್ರೀಲಾನ್ಸರಲ್ಲಿ ಬಂದುಬಿಟ್ಟು ನಿಮಗೆ ನಿಮ್ಮ ಫ್ರೀ ಟೈಮಲ್ಲಿ ಮಾಡಲಿಕ್ಕೆ ನಮ್ಮ ಕಡೆಯಿಂದ WhatsApp support, Zoom meeting, trainings ಪ್ರತಿಯೊಂದು ಕೂಡ, videos, photos and pin to pin ನಮ್ಮಲ್ಲಿ ಏನೆಲ್ಲ ನಡೆಯುತ್ತೆ ವರ್ಕ್ ರಿಗಾರ್ಡಿಂಗು ಅದೆಲ್ಲವೂ ಕೂಡ ನಿಮಗೆ ಫ್ರೀಲಾನ್ಸರ್ ಗ್ರೂಪಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಒನ್ಸ್ ನೀವು ಏನು ಎನ್ರೋಲ್ಮೆಂಟ್ ಮಾಡ್ಕೋತೀರೋ ₹500 ಕೊಟ್ಟು ಫ್ರೀಲಾನ್ಸರ್ ಜಾಬಿಗೆ, ಅದು ವಿತಿನ್ ಎ ಒನ್ ಮಂತಲ್ಲಿ ನಿಮಗೆ ರೀಫಂಡ್ ಆಪ್ಷನ್ಸು ಕೂಡ ಇದೆ. ಸೊ ಅದನ್ನು ಕೂಡ ನೀವು ರೀಫಂಡ್ ಆಗಿ ತೊಗೋಬೋದು. ಇದು ಕೂಡ ನಿಮಗೆ 1 ಇಯರ್ ಪ್ರೊವೈಡ್ ಮಾಡ್ತೀವಿ. ಫ್ರೀಲಾನ್ಸರ್ ವರ್ಕ್ಗೆ ಪಿನ್ ಟು ಪಿನ್ ನಾವೇ ಪ್ರತಿಯೊಂದು ಸಪೋರ್ಟ್ ಮಾಡ್ತೀವಿ. ಜಸ್ಟ್ ನಾವು ಕೊಡುವಂತಹ ಅಪ್ಡೇಟ್ನ ನೀವು ಅಪ್ಲೋಡ್ ಮಾಡೋದ್ರಿಂದ ಇಲ್ಲಿ ಪ್ರತಿ ದಿನವೂ ಕೂಡ 500ರಿಂದ 2000 ರುಪೀಸ್ವರೆಗೂ ಕೂಡ ನೀವಿಲ್ಲಿ ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೋಬೋದು. ಭಾಳಷ್ಟು ಜನ ಅರ್ನಿಂಗ್ಸ್ ಮಾಡ್ತಿರುವಂಥದ್ದು ಫ್ರೀಲಾನ್ಸರಲ್ಲಿ. ಪ್ರತಿದಿನ ಸ್ಟೇಟಸ್ ಅಪ್ಡೇಟ್ ಮಾಡ್ತಿರ್ತೀವಿ ಮತ್ತು ವೀಡಿಯೋಸ್ಗಳಲ್ಲೂ ಕೂಡ ನಾನು ಆಲ್ಮೋಸ್ಟ್ ಅಪ್ಡೇಟ್ ಮಾಡಿಕೊಂಡೇ ಬಂದಿದ್ದೀನಿ. ಸೊ ಯಾರ್ದಾದ್ರೂ ಮಿಸ್ ಆಗಿದ್ರೆ ದಯವಿಟ್ಟು ಬೇಜಾರಾಗಬೇಡಿ ಅಂತ ಹೇಳ್ತಾ, ಸೊ ಫ್ರೀಲಾನ್ಸರ್ ವರ್ಕ್ನು ಕೂಡ ಅಷ್ಟೇ, ಆಲ್ ಓವರ್ ಡಿಸ್ಟಿಕ್ ಅಲ್ದೇ, ನಮ್ಮ ಕರ್ನಾಟಕದಲ್ಲಿ ಅಲ್ದೇ ಆಂಧ್ರ ಪ್ರದೇಶದವರು ಕೂಡ ವರ್ಕ್ನ ಮಾಡ್ತಾ ಇದ್ದಾರೆ, 2-3 ಮೆಂಬರ್ಸು. ಸೊ ನಮ್ಮನ್ನು ಟ್ರಸ್ಟ್ ಮಾಡಿ ಮಾಡ್ತಿರೋದಕ್ಕೆ thank you so much ನಿಮಗೆ. ಸೊ ನಮ್ಮ ಆಲ್ ಓವರ್ ಕರ್ನಾಟಕದಲ್ಲಿ ಭಾಳಷ್ಟು ಜನ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಡಿಸ್ಟಿಕ್ಕಿಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾಧ್ಯವಾದಷ್ಟು ನಾನು ಇಲ್ಲಿ ಅವ್ರದ್ದು ಡಿಸ್ಟಿಕ್ನ ಕೂಡ ಮೆನ್ಷನ್ ಮಾಡಿದ್ದೀನಿ. ಅದೇ ನಾನು 13thವರೆಗೂ ಮೆನ್ಷನ್ ಮಾಡಿದ್ದೀನಿ. ಆಫ್ಟರ್ 14th mention ಮಾಡಲಿಕ್ಕಾಗಲಿಲ್ಲ ಆ್ಯಂಡ್ ತುಂಬ ಜನದ್ದು ಮಿಸ್ ಆಗಿದೆ ಅಂತ ಇದನ್ನೇ ನಾನು ಹೇಳಿದ್ದು. ಸೊ ನೆಕ್ಸ್ಟ್ ಫೆಬ್ರವರಿ ಮಂತಲ್ಲಿ A to Z ಯಾವ್ಯಾವ ಡಿಸ್ಟಿಕ್ಕಿಂದ ಪೇಮೆಂಟ್ನ ತೊಗೋತಿದ್ದಾರೆ ಅಂತ ಪಿನ್ ಟು ಪಿನ್ ನಾನು ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ಇದು ಲೇಡೀಸೇ ಅಂತಲ್ಲ, ಜೆಂಟ್ಸು ಕೂಡ ವರ್ಕ್ ಮಾಡಿ ಇಲ್ಲಿ ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ತಾ ಇದ್ದಾರೆ. ಸೊ ನೀವು ಜೆಂಟ್ಸ್ ಆಗಿರಲಿ ಅಥವಾ ಲೇಡೀಸ್ ಆಗಿರಲಿ, 18+ ಆಗಿತ್ತು ಅಂದರೆ ಆರಾಮಾಗಿ ನೀವು ಈ ವರ್ಕ್ನ ಮಾಡ್ಕೋಬೋದು. ಡೇಟಾ ಎಂಟ್ರಿಗೆ ಬಂದು 18 to 45 ಒಳಗಡೆ ಇರಬೇಕು ಏಜು. ಫ್ರೀಲಾನ್ಸರ್ ಆ್ಯಂಡ್ ಟೆಲಿಕಾಲರ್ಗೆ 18+ ಆಗಿದ್ರೆ ಅನ್ಲಿಮಿಟೆಡ್ ಏಜ್ವರೆಗೂ ಕೂಡ ನೀವು ಈ ವರ್ಕ್ನ ಮಾಡ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಟೆಲಿಕಾಲರ್, ಇದರಲ್ಲೂ ಅಷ್ಟೇ ನಾವು ಗ್ರೂಪ್ನ ಪ್ರೊವೈಡ್ ಮಾಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ, ಪ್ರತಿಯೊಂದು ಕೊಡ್ತೀವಿ. ಪ್ರತಿಯೊಬ್ಬರು ಕೇಳೋದು ಕೂಡ ಏನಪ್ಪ ಅಂದರೆ, ಮ್ಯಾಮ್ ಟೆಲಿಕಾಲರಲ್ಲಿ ನೀವೇ ಡಾಟಾ ಕೊಡ್ತೀರಾ ಅಂತ ಹೇಳಿ. ಇಲ್ಲ, ಡಾಟಾ ನಾವು ಪ್ರೊವೈಡ್ ಮಾಡೋದಿಲ್ಲ. ವಿತೌಟು ಡಾಟಾ ನಿಮಗೆ ಟಾರ್ಗೆಟ್ನ ಪ್ರೊವೈಡ್ ಮಾಡ್ತೀವಿ. ಆ ಟಾರ್ಗೆಟ್ನ ಪ್ರೊವೈಡ್ ಮಾಡಿರೋ ತಕ್ಕನಾಗಿ ನೀವು ಹೆಂಗೆ ವರ್ಕ್ ಮಾಡಬೇಕಂತ ಟ್ರೈನಿಂಗ್ ಕೊಡ್ತೀವಿ, ಪ್ರತಿಯೊಂದು ಕೂಡ ಗೈಡ್ ಮಾಡ್ತೀವಿ. ಆ ಗೈಡ್ ಮುಖಾಂತರ ನೀವು ಟಾರ್ಗೆಟ್ನ ಆರಾಮಾಗಿ ರೀಚ್ ಮಾಡಿ ಪ್ರತಿ ತಿಂಗಳು ಇದರಲ್ಲಿ 10ರಿಂದ 15 ಸಾವಿರ ರೂಪಾಯಿ, ಎರಡು ಟಾರ್ಗೆಟ್ ಇರುತ್ತೆ, ಎರಡು ಥರ ಪೇಮೆಂಟ್ ಇರುತ್ತೆ, ಒಂದು 10,000ದ್ದು, ಒಂದು 15,000 ರೂಪಾಯಿದು. ಸೊ ಪ್ರತಿ ತಿಂಗಳು ಕೂಡ ವಿಕ್ಟ್ರಿ ಪೇಮೆಂಟ್ ಅಂತ ಹೇಳ್ಬೋದು. ಶ್ರೇಯ ಫ್ರಮ್ ಶಿವಮೊಗ್ಗದವರು ಸ್ಟೂಡೆಂಟ್ಸ್ ಇವರು. ಪ್ರತಿ ತಿಂಗಳು ಕೂಡ ಇವರು 15,000 15,000 ಪೇಮೆಂಟ್ನ ತಗೋತಾ ಇದ್ದಾರೆ. ಈ ತಿಂಗಳು ಜನವರಿ ತಿಂಗಳಲ್ಲೂ ಕೂಡ ಆಲ್ರೆಡಿ ಪೇಮೆಂಟ್ ಅನ್ನೋದನ್ನ ಅವರು ಕಂಪ್ಲೀಟ್ ಮಾಡಿದ್ದಾರೆ ಟಾರ್ಗೆಟ್ನ. ಇವತ್ತು ಫೆಬ್ರವರಿ 1 ಅವ್ರಿಗೆ ಇವತ್ತು ಪೇಮೆಂಟ್ ಕೂಡ ಆಗುತ್ತೆ. ಅದನ್ನು ಕೂಡ ನಾನು ನೆಕ್ಸ್ಟು ಸ್ಕ್ರೀನ್ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ, ಈ ರೀತಿಯಾಗಿ ಟಾರ್ಗೆಟ್ ಇಟ್ಕೊಂಡು ನೀವು ವರ್ಕ್ ಮಾಡಬೇಕು. ಅಥವಾ ಟಾರ್ಗೆಟ್ ರೀಚ್ ಆಗಿಲ್ಲ ಅಂದರೆ ನಮಗೆ ಪೇಮೆಂಟ್ ಬರಲ್ವಾ ಅಂತ ಕೇಳೋರಿಗೆ ಖಂಡಿತ ಬರುತ್ತೆ. ನೀವು ಟಾರ್ಗೆಟ್ ರೀಚ್ ಆಗಿಲ್ಲ ಅಂದರೆ ಆ್ಯಸ್ ಎ ಫ್ರೀಲಾನ್ಸರ್ ಪೇಮೆಂಟ್ ಥರ ನೀವು ಏನು ವರ್ಕ್ ಮಾಡಿರ್ತೀರಾ ಅದಕ್ಕೆ ನಿಮಗೆ ಖಂಡಿತವಾಗ್ಲೂ ಪೇಮೆಂಟ್ ಬರುತ್ತೆ. ಫ್ರೀಲಾನ್ಸರ್ಗೂ ಟೆಲಿಕಾಲರ್ಗೂ ಡಿಫ್ರೆನ್ಸ್ ಏನಪ್ಪ ಅಂದರೆ, ಫ್ರೀಲಾನ್ಸರಲ್ಲಿ ಡೈಲಿ ಪೇಮೆಂಟ್ ಇರುತ್ತೆ, ಮಂತ್ಲಿ ಟೆಲಿಕಾಲರ್ ಪೇಮೆಂಟ್ ಇರುತ್ತೆ. ಫ್ರೀಲಾನ್ಸರ್ಗಿಂತ ಟಾರ್ಗೆಟ್ ಇಟ್ಕೊಂಡು ವರ್ಕ್ ಮಾಡೋದ್ರಿಂದ ಒಂದು ಹೈಯೆಸ್ಟ್ ಪೇಮೆಂಟ್ನ ರಿಸೀವ್ ಮಾಡ್ಕೋತೀರಾ ಬಿಟ್ಟರೆ ಬೇರೆ ಏನು ಡಿಫ್ರೆನ್ಸ್ ಇರಲ್ಲ. ಈಕ್ವಲ್ ಸೇಮ್ ವರ್ಕ್ ಇರುತ್ತೆ. ಎರಡೂ ಕೂಡ ನಿಮ್ಮ ಫ್ರೀ ಟೈಮಲ್ಲಿ ಮಾಡ್ಕೊಳ್ಳುವಂಥದ್ದು. 1 or 2 hours free ಇದೆ ಅಂದರೆ ಖಂಡಿತವಾಗ್ಲೂ ನೀವು ಮಾಡ್ಕೋಬೋದು ಈ ವರ್ಕ್ನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ಇದಿಷ್ಟು ಕೂಡ ನಮ್ಮಲ್ಲಿ ನಾವು ಪ್ರೊವೈಡ್ ಮಾಡ್ತಿರುವಂಥ ಜೆನ್ಯೂನ್ ಆ್ಯಂಡ್ 100% ವರ್ಕ್ ಮಾಡೋರಿಗೆ 100% ಪೇಮೆಂಟ್ ಮಾಡಿಕೊಡುವಂಥ ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಸೊ ಇದ್ರ ಬಗ್ಗೆ ಇನ್ನಷ್ಟು ನೀವು ಮಾಹಿತಿನ ತಿಳ್ಕೊಬೇಕು ಅಂದರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಯಾರಿಗಾದರೂ ವರ್ಕ್ ನೀಡಿತ್ತು ಅಂದರೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಪೇಜ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಸೊ ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಡಿಯೋಗಳ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ಅಲ್ಲಿವರೆಗೂ ಕೂಡ ನಮ್ಮ ವೀಡಿಯೋಸ್ನ ಶೇರ್ ಮಾಡ್ತಾಯಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸೊ ಮಿಸ್ ಮಾಡದೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ಮಿನಿಮಮ್ 5 ಮೆಂಬರ್ಸ್ಗೆ ಶೇರ್ ಮಾಡಿ ವಿಡಿಯೋನ. Thank you, love you, bye bye.